ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಿಯಾ ಕೌಶಿಕ್, ನೀವು ನೋಡ್ತಿದ್ದೀರಾ ಪ್ರಿಯಾ ಆಂಕರ್ ಯೂಟ್ಯೂಬ್ ಚಾನೆಲ್. ತುಂಬಾ ದಿನ ಆದ್ಮೇಲೆ ಎಲ್ಲಾದ್ರೂ ಒಂದು ಆಚೆ ಹೋಗಿ ಬರೋಣ ಅಂತ ಹೊರಟ್ವಿ. ಇದೊಂದು ಚಿಕ್ಕ ಮಿನಿ ವ್ಲಾಗು. ಯಾವಾಗ್ಲೂ ನಾನು ಕೌಶಿಕ್ ಅವ್ರನ್ನ ಎಲ್ಲಾದ್ರೂ ಹೋಗೋಣ ಹೋಗೋಣ ಅಂತ ಅಂದಾಗ ಅವ್ರು ಹೇಳೋದು ಒಂದೇ ಮಾತು, ಯಾವಾಗ್ಲೂ ದೇವಸ್ಥಾನಕ್ಕೆ ಹೋಗೋಣ ಅಂತ.
ದೇವಸ್ಥಾನ. ಹ್ಮ್.
ಯಾವಾಗ್ಲೂ ನಾನು ಅವ್ರಿಗೆ ಸಿಕ್ದಾಗಿಂದ ಒಂದು ಆರು ಏಳು ತಿಂಗಳಿಂದ ನಾನು ಅವ್ರಿಗೆ ಯಾವಾಗ ಎಲ್ಲಾದ್ರೂ ಹೋಗೋಣ ಅಂತಂದ್ರೆ ಅವ್ರು ಫಸ್ಟ್ ಸೆಲೆಕ್ಟ್ ಮಾಡೋ ಜಾಗನೇ ದೇವಸ್ಥಾನ. ಆಕ್ಚುಲಿ ಎಲ್ಲಾದ್ರೂ ಹೊರಗಡೆ ಹೋಗೋಣ, ಶಾಪಿಂಗ್ ಮಾಡ್ಕೊಳ್ಳಿ, ನಿಮ್ ಬರ್ಡೇಗೆ ಏನೆಲ್ಲ ಬೇಕು ತಗೊ ಏನ್ ಬೇಕು ಬರ್ಡೇಗೆಲ್ಲ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಂಗಾಗಿ ಹಿಂಗ್ ರೆಡಿ ಆದೆ. ಆಮೇಲೆ ಅರ್ಧ ದಾರಿಗೆ ಬಂದ್ಮೇಲೆ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಅಂದ್ರೆ ಬೆಳವಾಡಿ ದೇವಸ್ಥಾನ ಅಂತೆ. ಓಕೆ, ಫೈನಲಿ ಬೆಳವಾಡಿ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಕೇಳ್ದೆ ಏನಂತ, ಚೆಂಡು ಎಲ್ಲಾದ್ರೂ ಇದ್ರೆ ನಿಲ್ಸಿ, ಅಲ್ಲೊಂದ್ ಸ್ವಲ್ಪ ಫೋಟೋ ತಕ್ಕೋಬೇಕು ಅಂತ. ಚೆಂಡು ಇಲ್ಲ, ಇಲ್ಲಿ ಯಾವ್ದೋ ಬಿಳಿ ಕಲರ್ ಹೂ ಇದೆ, ಸೊ ಅಲ್ಲೇ ಫೋಟೋ ತಕೊಳ್ಳಿ ಅಂತ ಪಾಪ ಕರ್ಕೊಂಡ್ ಬಂದ್ರು.
ಇತ್ತಲ್ಲ ಫ್ಲವರ್.
ಅಲ್ಲ ಕಾಣಿಸ್ತಿಲ್ಲ.
ಹಾ ಬನ್ನಿ ಬನ್ನಿ, ಸುಮ್ಮನೆ ತಲೆಗೆ ಹೊಡ್ತಾ ಬೀಳುತ್ತೆ.
ಇಲ್ಲ ಇಲ್ಲ ಇಲ್ಲ. ಹ್ಮ್
ರಾತ್ರಿ ಹೋಗ್ಬಿಡೋಣ.
ಡೀಲ್.
ಹಾ.
ಇದೊಂಥರ ನನ್ನ ಲೈಫಲ್ಲಿ ಒಂದು ಫೇವ್ರೆಟ್ ಪಾರ್ಟ್ ಅಂತಲೇ ಹೇಳಬಹುದು. ಈ ಥರ ನಾನು ಕುತ್ಕೊಳ್ಳೋದು ಕೌಶಿಕ್ ಅವ್ರ ತೊಡೆ ಮೇಲೆ ಕಾಲಿಟ್ಟು ನಂಗೊಂಥರ ಖುಷಿ ಅನಿಸುತ್ತೆ, ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಎಂಟ್ರಿಗಿಂತ ಒಳಗಡೆ ಎಂಟ್ರಿ ಇನ್ನೂ ಸಖತ್ತಾಗಿತ್ತು ಆ್ಯಕ್ಚುಲಿ.
ಹ್ಮ್.
ಇದು ಫಸ್ಟ್ ಎಂಟ್ರಿ. ಇದು ಸ್ಟಾರ್ಟಿಂಗು ದೇವಸ್ಥಾನ ಕಂಪ್ಲೀಟ್ಲಿ ಕಲ್ಲಲ್ಲಿ ಕಟ್ಟಿರೋದು. ತುಂಬ ಹಳೆಯ ದೇವಸ್ಥಾನ ಇದು. ಅಂದರೆ ಬೇಲೂರು ಹಳೇಬೀಡ್ಗಿಂತ ಹಳೇದು ಅಂತ ಹೇಳ್ತಾರೆ ಇದನ್ನು. ಅಷ್ಟು ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ, ಒಳಗಡೆ ಇದ್ದವರು ಹೇಳ್ತಾ ಇದ್ರು. ಹಾಗೆ ನನಗೊಂದು ಅಭ್ಯಾಸ ಇದೆ, ಕೌಶಿಕ್ ಅವ್ರನ್ನ ನನ್ನ
ಬನ್ನಿ ಹೋಗುವ.
Wait a minute, Kaushik.
ಅಂದರೆ ಕೌಶಿಕ್ ಅವ್ರ ಜೊತೆ ನನಗೆಲ್ಲೇ ಇದ್ರೂ ಎಲ್ಲೇ ಹೂ ಕಾಣಿಸಿದ್ರು ನಾನು ಬಿಡಲ್ಲ, ಹೂ ತೊಗೊಂಡು ಬಂದು ಕೌಶಿಕ್ ಕೊಡೋ ಅಭ್ಯಾಸ ಇದು.
ಹ್ಮ್.
ಸ್ಟಾರ್ಟಿಂಗಿಂದ ಏನೋ ಒಂಥರ ಖುಷಿ ಅನಿಸುತ್ತೆ ನನಗೆ. ನಾನು ಎಲ್ಲೇ ಇದ್ರೂ ಅವ್ರ ಅವ್ರು ನನ್ನ ಜೊತೆಗಿದ್ದಾರೆ ಅಂದರೆ ಯಾವುದೇ ಗಿಡದಲ್ಲಿ ಹೂ ಬಿಟ್ಟಿರಲಿ, ಅದು ಎಲ್ಲೇ ಇರಲಿ, ಆ್ಯಕ್ಚುಲಿ ಅಲ್ಲಿ ಸಿಕ್ಕಾಪಟ್ಟೆ ಮುಳ್ಳಿತ್ತು, ತೊಗೊಬಂದು ಕೊಡ್ತೀನಿ.
ನಿಧಾನ ಅಷ್ಟೆ.
ನಂಗೆ ಅದೊಂಥರ ಖುಷಿ ಸಿಕ್ಕುತ್ತೆ.
ಹ್ಮ್ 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 ಸರಿ.
ಆಮೇಲೆ ಒನ್ ಅವರ್ ಆದಮೇಲೆ ಆ ಹೂವು ಎಲ್ಲಿ ಅಂತ ಕೇಳ್ತೀನಿ. ಅವ್ರು ಅವಾಗ ಇಟ್ಕೊಂಡಿಲ್ಲ ಅಂದರೆ ಫುಲ್ ಜಗಳ ಮಾಡಿಬಿಡ್ತೀನಿ. ಅದಕ್ಕೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಜೋಬಲ್ಲೇ ಇಟ್ಕೊಂಡಿರ್ತಾರೆ ಯಾವಾಗ್ಲೂ. ಇದು ಒಳಗಡೆ ಎಂಟ್ರಿ. ತುಂಬ ಅಂದರೆ ತುಂಬ ಅಂದರೆ ತುಂಬ ಒಂಥರ ಖುಷಿ ಆಗುತ್ತೆ, ಒಂಥರ ಸಮಾಧಾನ ಆಗುತ್ತೆ ದೇವಸ್ಥಾನಗಳು ಹೋಗ್ತಿದ್ದಂಗೆ.
ಅದ್ರ ಬಗ್ಗೆ ಏನೇನೋ ಹೇಳ್ತಾ ಇದ್ರು ಆ್ಯಕ್ಚುಲಿ. ಒಳಗಡೆ ಕಂಬಗಳು, ನೂರ ಎಂಟು ಕಂಬಗಳೇನೋ ಇದೆ, ತುಂಬ ವರ್ಷದ ಹಳೇದು ಅಂತ ಹೇಳ್ಬಿಟ್ಟು.
ಸಕ್ಕತ್ತಾಗಿದೆ ಅಲ್ಲ?
ನಾನು ಕೌಶಿಕ್ ಅವರು ಸ್ವಲ್ಪ ಎಂಟ್ರಿಯಲ್ಲಿ ವೀಡಿಯೋ ಗೀಡಿಯೋ ಮಾಡಿಕೊಂಡು ಆಮೇಲೆ ಒಂದು ರೌಂಡ್ ಸುತ್ತಾ ಬಂದ್ವಿ ದೇವಸ್ಥಾನನ. ಫೋಟೋ ಮತ್ತು ವೀಡಿಯೋ ಅಲೋ ಇರಲಿಲ್ಲ, ಒಳಗಡೆ ಮಾಡೋಂಗಿರಲಿಲ್ಲ. ಹಾಗಾಗಿ ಒಳಗಡೆ ಏನು ಫೋಟೋ ವೀಡಿಯೋ ತಕ್ಕೊಳಕ್ಕೆ ಹೋಗಲಿಲ್ಲ. ಸೊ ಕಂಪ್ಲೀಟ್ಲಿ ಹೊರಗಡೆ ಹೊರಗಡೆ ಏನಿದೆ ಅದನ್ನು ಕಂಪ್ಲೀಟ್ಲಿ ಒಂದು ವೀಡಿಯೋ ಮಾಡಿದ್ವಿ ಅಷ್ಟೇ. ಬಟ್ಟು ಪ್ರತಿ ಒಂದು ಜಾಗನೂ ಕೂಡ ಅಷ್ಟು ದೇವಸ್ಥಾನದಲ್ಲಿ ಪ್ರತಿ ಒಂದು ಜಾಗನೂ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ.
ಹ್ಮ್
ಹಾಗೆ ಒಳಗಡೆ ಕೃಷ್ಣ, ನರಸಿಂಹ ಅನ್ಸುತ್ತೆ, ಇನ್ನೊಂದು ಯಾವುದೋ ದೇವರಿದೆ. ಫುಲ್ ಕಪ್ಪು ಕಲ್ಲಿಂದ ದೇವ್ರ ಮೂರ್ತಿ ಇರೋದು.
ಅದು ಇದಿತ್ತಲ್ಲ, ಆ ಥರ ಬೇಕಿತ್ತು.
ಲೈಟ್ ಆನ್ ಮಾಡಿದ ತಕ್ಷಣ ಸಖತ್ತಾಗಿ ಕಾಣಿಸುತ್ತೆ ದೇವರು.
ಹ್ಮ್
ಒಂದ್ಸತಿ ಚಿಕ್ಕಮಗಳೂರು ಇಲ್ಲೇ ಎಲ್ಲರೂ ಇರೋರಿದ್ದರೆ ಅದಕ್ಕೊಂದ್ಸತಿ ದೇವಸ್ಥಾನಕ್ಕೆ ಒಂದ್ಸತಿ ಹೋಗಿ ಬನ್ನಿ. ಮನ್ಸಿಗೆ ಒಂಥರ ನೆಮ್ಮದಿ ಅಂತ ಅನ್ಸುತ್ತೆ. ದೇವಸ್ಥಾನ ಕೂಡ ಅಷ್ಟೇ ಸಖತ್ತಾಗಿದೆ.
ಹ್ಮ್ ನಾನು ಫೋಟೋ.
ಇದಿಷ್ಟು ದೇವಸ್ಥಾನ. ಕೌಶಿಕ್ ಅವರೇ ಕಂಪ್ಲೀಟಾಗಿ ವೀಡಿಯೋ ಮಾಡಿದ್ದು, ತುಂಬ ಚೆನ್ನಾಗಿ ವೀಡಿಯೋ ಮಾಡಿದ್ದಾರೆ. ನೀವು ಯಾವಾಗಲಾದರೂ ಫ್ರೀ ಇದ್ದರೆ, ಏನಾದರೂ ಮನಸ್ಸಿಗೆ ಒಂಥರ ಭಾರ ಆಗ್ತದೆ, ಬೇಜಾರಾಗ್ತದೆ ಅಂತ ಅನ್ಸಿದ್ರೆ ನಾರ್ಮಲಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ನೀವು ಇಲ್ಲೇ ಚಿಕ್ಕಮಗಳೂರು ಸುತ್ತಮುತ್ತ ಇರೋರಾದರೆ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದನ್ನು ಮರಿಬೇಡಿ. ಮಾಗಡಿಯಿಂದ ಲೆಫ್ಟ್ ತೊಗೋಬೇಕು ಚಿಕ್ಕಮಗಳೂರಿಂದ ಬರ್ತಾ, ಬೇಲೂರು ಕಡೆಯಿಂದ ಬಂದರೆ ರೈಟ್ ತೊಗೋಬೇಕು ಅಂತ ಅನ್ಸುತ್ತೆ. ಇದು ಬೆಳವಾಡಿ ಅಂತ ಹೇಳ್ಬಿಟ್ಟು ಅಲ್ಲಿ ದೇವಸ್ಥಾನ ಇರೋದು.
ಚೆನ್ನಾಗಿದ್ದೀರ.
ಕೌಶಿಕ್ ಅವರಿಗೆ ನೀವು ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳಿ ಕೊನೆಯದಾಗಿ ಎಳ್ನೀರನ್ನ ಕುಡ್ಕೊಂಡು ದೇವಸ್ಥಾನದಿಂದ ಹೊರಟ್ವಿ.
ಓಕೆ, ಫೈನಲಿ ಟೆಂಪಲ್ನ ನೋಡಿದೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ತುಂಬಾ ಕ್ಯೂಟ್ ಆಗಿ ಸಕ್ಕತ್ತಾಗಿತ್ತು. ಕೌಶಿಕ್ ಅವ್ರು ಯಾವಾಗ್ಲೂ ದೇವಸ್ಥಾನ ಅಂದಾಗ ಯಾವಾಗ್ಲೂ ಬೈತಿದ್ದೆ, ಯಾವಾಗ್ಲೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀರಲ್ಲ ಅಂತ ಹೇಳ್ಬಿಟ್ಟು. ಸೀರಿಯಸ್ಲಿ ದೇವಸ್ಥಾನ ನೋಡಿ ಸಿಕ್ಕಾಬಟ್ಟೆ ತುಂಬಾ ಖುಷಿ ಆಯ್ತು, ಅಷ್ಟು ಸಕ್ಕತ್ತಾಗಿತ್ತು. ಆದ್ರೆ ಒಂದೇ ಒಂದ್ ಬೇಜಾರು, ಟ್ರೆಡಿಷನಲ್ ಡ್ರೆಸ್ ಹಾಕೊಂಡ್ ಬಂದಿದ್ರೆ ಇನ್ನೂ ಸಕ್ಕತ್ತಾಗಿರೋ ಫೋಟೋಸ್ ಎಲ್ಲ ಸಿಕ್ತಿತ್ತಲ್ಲ, ಚೆನ್ನಾಗಿ ಇನ್ನೂ ಕಾಣಿಸ್ತಿತ್ತಲ್ವಾ. ಮೀನ್ಸ್ ಟ್ರೆಡಿಷನಲ್ ದೇವಸ್ಥಾನಕ್ಕೆ ಬಂದಾಗ ನಾವು ಟ್ರೆಡಿಷನಲ್ ಟ್ರೆಡಿಷನಲ್ ಆಗಿದ್ದಾಗ ಸಖತ್ತಾಗಿ ಫೀಲ್ ಆಗುತ್ತೆ. So finally thank you so much Kaushik ಅವರೇ.
ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ಚಿಕ್ಕಮಗಳೂರಿಗೆ ವಾಪಸ್ ಬಂದಮೇಲೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗ್ತಿತ್ತು. ಸೊ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ.
ಚಿಯರ್ಸ್.
ಕೊನೆಯದಾಗಿ ನನ್ನ ಫೇವ್ರೆಟ್ ಯಾವಾಗ್ಲೂ, ಆ್ಯಕ್ಚುಲಿ ಕೌಶಿಕ್ ಅವ್ರಿಗೆ ಬಿರಿಯಾನಿ ಇಷ್ಟ, ನಂಗೆ ಕುಷ್ಕ ಇಷ್ಟ. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ನನಗೆ ಬಟ್ಟೆ ಕೊಡಿಸ್ತೀನಿ ಅಂತ ಹೇಳಿದ್ರು. ಬಟ್ಟೆ ತೊಗೊಳಕ್ಕೆ ಬಂದೆ.
ಆಯ್ತು, ನಾವೆಲ್ಲ ಫ್ರೆಂಡ್ಶಿಪ್ ಬ್ಯಾಂಡ್ ಎಲ್ಲ ಕಟ್ಟಿ ಆ ಅವಾಗ ಅಮ್ಮನ ಹತ್ರ ತೋರಿಸ್ಕೊಬರ್ತಿದ್ದೆ.
ಆನಂತರ ನನ್ನ ಬೆಸ್ಟ್ ಫ್ರೆಂಡ್ಸ್ ಇಬ್ಬರಿದ್ದಾರೆ, ಕಾರ್ತಿಕ್ ಮತ್ತು ಯಶೋಧ ಅಂತ.
ಓ, ಗೊತ್ತಿರ್ಲಿಲ್ವಾ ನಿನಗೆ?
ಇವಳು ಯಶೋಧ. ಕಾರ್ತಿಕ್ಕಿಗೂ ಆ್ಯಕ್ಚುಲಿ ಫ್ರೆಂಡ್ಶಿಪ್ ಬ್ಯಾಂಡ್ ತೊಗೊಂಡಿದ್ದೆ. ಆದರೆ ನಮ್ಮ ಕೌಶಿಕ್ ಅವ್ರು ಹೇಳಿದ್ರು ಇವತ್ತು ಕೋರ್ಟ್ ರಜಾ, ಅವನಿರಲ್ಲ ಅಂತ. ಆವಾಗ ನೆನಪಾಯಿತು, ಇವತ್ತು ಕೋರ್ಟ್ ರಜಾ ಅಲ್ವಾ ಅಂತ. ಇವಳು ನನ್ನ ಬೆಸ್ಟ್ ಫ್ರೆಂಡು. ನಾವು ಮೂರು ಜನ ಫ್ರೆಂಡ್ಸ್ ಆಗಿ ಹತ್ತು ವರ್ಷ ಆಯಿತು. ಆ್ಯಕ್ಚುಲಿ ಅವನಿಲ್ಲ ಈ ವಿಡಿಯೋದಲ್ಲಿ. ಇವನು ಆ್ಯಕ್ಚುಲಿ ನನ್ನ ಬೆಸ್ಟ್ ಫ್ರೆಂಡ್ ಕಾರ್ತಿಕ್ ಅಂತ ಹೇಳಿಬಿಟ್ಟು. ನಾವು ಮೂರು ಜನ ಫ್ರೆಂಡ್ಸ್ ಆಗಿ ಹತ್ತು ವರ್ಷ ಆಯಿತು. ಈಗಲೂ ಅದೇ ಒಂದು ಬಾಂಡ್ ಇದೆ. ನಾವು ಯಾವಾಗಲೂ ಫೋನಲ್ಲಿ ಮಾತಾಡಲ್ಲ, ಯಾವಾಗಲೂ ಸಿಕ್ಕಲ್ಲ, ಆದರೂ ಕೂಡ ಅದೊಂದು ಬಾಂಡು. ರೀಸೆಂಟಾಗಿ ಈ ವರ್ಷದ ಯಶು ಬರ್ಡೇ ಕರೆಕ್ಟ್ ಟೈಮಿಗೆ ಸಿಕ್ಕಿದ್ವಿ ಎಲ್ಲರೂ. ಸೊ ಬರ್ಡೇ ಸೆಲೆಬ್ರೇಷನಲ್ಲಿ ನಾನು, ನಮ್ಮ ಕೌಶಿಕ್ ಅವರು, ಸುಷ್ಮಿತಾ, ಯಶೋಧ ಹಾಗೆ ಕಾರ್ತಿಕ್ ಎಲ್ಲರೂ ಮೀಟ್ ಆಗಿದ್ವಿ. ಸೊ ಯಶುಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಿದ ಮೇಲೆ ನನ್ನ ನನ್ನ ಲೈಫಲ್ಲಿ ಇನ್ನೊಬ್ಬರು ಹೊಸ ಫ್ರೆಂಡ್ ಅಂತ ಹೇಳಿದ್ರೆ ಅದು ನನ್ನ ಮದುವೆ ಆಗಿರೋರು ಕೌಶಿಕ್ ಅವರು.
ನಿಶಾ, ಸೀರಿಯಸ್ ಆಗಿ ವಿಡಿಯೋ ಆಗ್ತಿದ್ಯಾ? Happy friendship.
ಇವರು ನನಗೆ ಫ್ರೆಂಡ್, ಒಂಥರ ತಂದೆ ಥರ, ಎಲ್ಲನೂ ಇವರೇ ನನಗೆ ಅಂತ ಅನ್ಸುತ್ತೆ ತುಂಬ ಸತಿ. ಇವರಿಗೂ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಿದೆ. ಅವನೊಬ್ಬ ಮಿಸ್ ಆದ, ಅವನಿಗೆ ಮೊನ್ನೆ ಕಟ್ಟಿದ್ದೀನಿ.
Okay, ಫೈನಲಿ ಇವತ್ತಿನ ಡೇ ಕಂಪ್ಲೀಟ್ ಆಯಿತು. ಫ್ರೆಂಡ್ಶಿಪ್ ಡೇ ಕೂಡ ಸೆಲೆಬ್ರೇಟ್ ಮಾಡಾಯಿತು. ಬೆಳಗ್ಗೆ ಎದ್ದು ಭೀಮನ ಅಮಾವಾಸ್ಯೆ ಮಾಡಿ ಹೊರಗಡೆ ಹೋಗಿ ಊಟ ಮಾಡಿಕೊಂಡು ಮತ್ತು ಶಾಪಿಂಗ್ ಕೂಡ ಆಯಿತು. ಕೌಶಿಕ್ ಅವರು ನನಗೋಸ್ಕರ ಒಂದು ಕ್ಯೂಟ್ ಆಗಿರೋ ಡ್ರೆಸ್ ತಗೊಟ್ಟಿದ್ದಾರೆ. ಜೀನ್ಸ್ ಮತ್ತು ಟಾಪು ಹಾಕೊಂಡು ಬಂದು ಹೆಂಗಿದೆ ಅಂತ ತೋರಿಸ್ತೀನಿ. ಓಕೆ, ಕೌಶಿಕ್ ಅವ್ರು ಕೊಡ್ಸೋದು ಇದೆ outfit. Blue colour tone jeans ಹಾಗೆ pink colour top. Chinese collar ನನ್ನ ಹತ್ರ ಯಾವುದೂ ಇರಲಿಲ್ಲ, ಬಟ್ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದೆ. Thank you so much Kaushik ಅವರೇ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye bye, love you all.